ವಿದ್ಯಾರ್ಥಿಗಳೇ, ನಿರ್ದೇಶಾಂಕ ರೇಖಾಗಣಿತದಲ್ಲಿ ಅಭ್ಯಾಸ ಏಳು ಪಾಯಿಂಟ್ ಒಂದು ಪ್ರಶ್ನೆ ಏಳನ್ನು ನೋಡೋಣ. ಏನು ಕೊಟ್ಟಿದ್ದಾನೆ? ಎರಡು ಕಮ ಮೈನಸ್ ಐದು ಮತ್ತು ಮೈನಸ್ ಎರಡು ಕಮ ಒಂಬತ್ತರಿಂದ ಸಮಾನ ದೂರದಲ್ಲಿರುವ ಎಕ್ಸ್ ಅಕ್ಷದ ಮೇಲಿನ ಬಿಂದುವನ್ನು ಕಂಡುಹಿಡಿಯಿರಿ ಅಂತಂದೇಳಿ ಕೇಳಿದ್ದಾನೆ. ಇಲ್ಲಿ ಎಕ್ಸ್ ಅಕ್ಷದ ಮೇಲಿನ ಬಿಂದುವನ್ನು ಕಂಡುಹಿಡಿಬೇಕಾದ್ರೆ ಯಾವಾಗಲೂ ಕೂಡ ಏನು ಮಾಡಬೇಕು ಅಂತಂದು ಹೇಳಿದರೆ, ಇಲ್ಲಿ ಕೊಟ್ಟಿರ್ತಕ್ಕಂಥ ಬಿಂದುವನ್ನು ಫಸ್ಟ್ ತಗೊಳ್ಳೋಣ. ಕೊಟ್ಟಿರ್ತಕ್ಕಂಥ ಬಿಂದು ಏನಾಗಿದೆ ಅಂತಂದು ಹೇಳಿದರೆ, ಎಕ್ಸ್ ಅಕ್ಷದ ಮೇಲೆ ಅಂದ ತಕ್ಷಣವೇ ನಾವಿಲ್ಲಿ ಬರ್ಕೊಳ್ಳೋದಾದರೆ, ಇದು ನಮ್ಮದು ಎಕ್ಸ್ ಅಕ್ಷ ಅಂತ ಇಟ್ಕೊಂಡ್ರೆ ಝೀರೋ ಒಂದು ಎರಡು ಮೂರು ಮೈನಸ್ ಒಂದು ಮೈನಸ್ ಎರಡು ಮೈನಸ್ ಮೂರು ಅಂತ ಇಟ್ಕೊಂಡ್ರೆ ಇಲ್ಲಿ ಯಾವಾಗಲೂ ಕೂಡ ಏನಾಗಿರುತ್ತೆ, ಒಂದು ಕಮ ಝೀರೋ ಎರಡು ಕಮ ಝೀರೋ ಮೂರು ಕಮ ಝೀರೋ ಈ ರೀತಿಯಾಗಿ minus one comma zero minus two comma zero minus three comma zero ಈ ರೀತಿಯಾಗಿ ನಮಗೆ ಬೆಲೆಗಳು ಬರ್ತಕ್ಕಂಥದ್ದು. ಯಾವುದ್ರ ಮೇಲೆ? ಎಕ್ಸ್ ಅಕ್ಷದ ಮೇಲೆ. ಅಂದಮೇಲೆ ಎಕ್ಸ್ ಅಕ್ಷ ಅಂದ ತಕ್ಷಣವೇ ನಮಗೆ ಬರ್ತಕ್ಕಂಥ ಬೆಲೆ ಏನಾಗಿರುತ್ತೆ, ಎಕ್ಸ್ ಕಮ ಝೀರೋ ಆಗುತ್ತೆ. ಆಗಿದ್ಮೇಲೆ ಅದನ್ನೇ ಬರ್ಕೊಳ್ಳೋಣ. ಎಕ್ಸ್ ಅಕ್ಷದಲ್ಲಿ ನಿರ್ದೇಶಾಂಕಗಳು ಯಾವಾಗ್ತವೆ? ಎಕ್ಸ್ ಕಾಮ ಝೀರೋ. ಈಗ ನಾವು ಕಂಡುಹಿಡಿಬೇಕಾಗಿರತಕ್ಕಂಥದ್ದೇನು, ಸಮಾನ ದೂರದಲ್ಲಿರುವ ಎಕ್ಸ್ ಅಕ್ಷದ ಮೇಲಿನ ಬಿಂದು ಯಾವುದು ಅಂತ ಕಂಡುಹಿಡಿಬೇಕು. ಬಿಂದು ಯಾವುದು ಕಂಡುಹಿಡಿಯೋದಕ್ಕೆ ನಾವೇನು ಮಾಡೋಣ, ಇದನ್ನು ನಾವು ಬಿ ಬಿಂದು ಅಂತ ಇಟ್ಕೊಂಡ್ರೆ ಇಲ್ಲಿಂದ ಸಮಾನ ದೂರದಲ್ಲಿರ್ತಕ್ಕಂಥದ್ದು ಇದು. ಇಲ್ಲಿ ಸಮಾನ ದೂರದಲ್ಲಿ ನಮಗೆ ಬೆಲೆ ಬರ್ತಕ್ಕಂಥದ್ದನ್ನು ತಗೊಳ್ಳೋದಾದರೆ ಮೈನಸ್ ಎರಡು ಕಮ ಒಂಬತ್ತು ಹಾಗೆಯೇ ಎರಡು ಕಮ ಮೈನಸ್ ಐದು ಅಂತ ಇಟ್ಕೊಳ್ಳೋಣ. ಅಲ್ಲಿಗೆ ಎರಡು ಕಮ ಮೈನಸ್ ಐದು ಇದನ್ನು ಎ ಅಂತ ಇಟ್ಕೊಂಡ್ರೆ ಇದನ್ನು ಬಿ ಅಂತ ತಗೊಳ್ತೀನಿ. ಯಾಕೆಂದರೆ ಮೈನಸ್ ಎರಡು ಅಂತಂದು ಹೇಳಿದರೆ ನಮ್ಮದು ಎರಡನೇ ಕ್ವಾಡ್ರೆಂಟಲ್ಲಿ ಬರ್ತಕ್ಕಂಥದ್ದು, ಇದು ಮೂರನೇ ಕ್ವಾಡ್ರೆಂಟಲ್ಲಿ ಬರ್ತಕ್ಕಂಥದ್ದು. ಸಾರಿ, ಇದು ಸಿ ಬೆಲೆ, ಸಿ ಬೆಲೆ. ಅಲ್ಲಿಗೆ ನಮಗೆ ಬಿ ಇಂದ ಎ ಬಿ ಮತ್ತು ಬಿ ಇಂದ ಸಿ ಸಮಾನ ದೂರದಲ್ಲಿದೆ ಅಂತಂದೇಳಿ ತೋರಿಸ್ಕೋಬೇಕು. ಆಗಿದ್ಮೇಲೆ ಏನು ಬರೆಯೋಣ, B comma X comma zero ಬಿಂದು ಏನಾಗಿದೆ, ಎ ಕಮ ಮೈನಸ್ ಎರಡು ಕಮ ಒಂಬತ್ತು ಮತ್ತು ಬಿ ಎರಡು ಕಮ ಐದು ಸಮಾನ ದೂರದಲ್ಲಿ ಇವೆ.
ಹಾಗಿದ್ಮೇಲೆ ಸಮಾನ ದೂರದಲ್ಲಿದ್ದರೆ ಏನಂತ ಬರೀಬಹುದು? A B is equal to B C is equal to ಒಂದು. ಅಂದರೆ ಎ ಬಿ ಬೆಲೆ ಬಿ ಸಿ ಬೆಲೆ ಎರಡೂ ಕೂಡ ಸಮ ಅಂತ ತೋರಿಸ್ಬೇಕು. ಇದನ್ನು ಈಕ್ವೇಷನನ್ನು ಒಂದು ಅಂತ ನಾನು ಇಟ್ಕೊಂಡಿದ್ದೀನಿ. ಹಾಗಿದ್ಮೇಲೆ ಇಲ್ಲಿ ಎ ಬೆಲೆ ಯಾವುದು ನಮ್ಮದು? ಎ ಬೆಲೆ ಇರ್ತಕ್ಕಂಥದ್ದು ಮೈನಸ್ ಎರಡು ಕಮ ಒಂಬತ್ತು. ಬಿ ಬೆಲೆ ಇರ್ತಕ್ಕಂಥದ್ದು ಯಾವುದು? ಎಕ್ಸ್ ಕಮ ಝೀರೋ. ಅಲ್ಲಿಗೆ x one is equal to minus two, y one is equal to nine. ಹಾಗೆಯೇ ಎಕ್ಸ್ ಟು ಬೆಲೆ ಎಕ್ಸ್, ವೈ ಟು ಬೆಲೆ ಝೀರೋ. ಸೂತ್ರ ಏನಿದೆ? D is equal to square root of x two minus x one whole square y two minus y one whole square. ಆಗಿದ್ದರೆ ಎ ಬಿ ಬೆಲೆ ಏನು ಬರುತ್ತೆ ನೋಡೋಣ. A B is equal to square root of x minus ಇದೆ, ಇದು ಸೂತ್ರದಾಗಿರ್ತಕ್ಕಂಥ ಮೈನಸ್ಸು, ಇಲ್ಲೊಂದು ಮೈನಸ್ ಇದೆ. ಅಲ್ಲಿಗೆ ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ. ಎರಡು ಹೋಲ್ ಸ್ಕ್ವೇರ್ ಆಯಿತು. ಹಾಗಿದ್ಮೇಲೆ ಇಲ್ಲಿ ಝೀರೋ ಇದೆ, ಝೀರೋ ನೈನ್ ಇದೆ. ಆದರೆ x two y two minus y one ಅಂತಂದೇಳಿದರೆ zero minus ಒಂಬತ್ತು ಹೋಲ್ ಸ್ಕ್ವೇರ್ ಆಯಿತು. ಅಲ್ಲಿಗೆ ನಮ್ಮ ಬೆಲೆ ಏನು ಬರುತ್ತೆ? A B is equal to square root of x plus two whole ಸ್ಕ್ವೇರ್ನ ಬಿಡಿಸ್ಬಿಡೋಣ. X to whole square ಅಂದರೆ a plus b whole square is equal to a square plus b square plus ಎರಡು ಎ ಬಿ. ಅಲ್ಲಿಗೆ ಏನು ಬರುತ್ತೆ ನಮ್ಮ ಬೆಲೆ? X plus two whole square ಅಂದರೆ ಅಲ್ಲಿಗೆ x square plus b square ಅಂದರೆ ನಾಲ್ಕು, ಎರಡೆರಡೇ ನಾಲ್ಕು ಇಂಟು ಎಕ್ಸ್ ಅಂದರೆ ನಾಲ್ಕು ಎಕ್ಸ್ ಆಯಿತು. ಅಲ್ಲಿಗೆ ಎಕ್ಸ್ ಸ್ಕ್ವಯರ್ ಪ್ಲಸ್ ನಾಲ್ಕು ಪ್ಲಸ್ ನಾಲ್ಕು x plus minus nine whole square. ಅಲ್ಲಿಗೆ A B is equal to x square plus ನಾಲ್ಕು ಪ್ಲಸ್ ನಾಲ್ಕು x plus minus into minus plus ಒಂಬೊಂಬತ್ತಲೆ ಎಂಬತ್ತೊಂದು. ಅಲ್ಲಿಗೆ implies A B is equal to ಏನಾಯಿತು ನಮ್ಮದು? ಎಕ್ಸ್ ಸ್ಕ್ವಯರ್ ಪ್ಲಸ್ ನಾಲ್ಕು ಎಕ್ಸ್, ಎಂಬತ್ತೊಂದು ಪ್ಲಸ್ ನಾಲ್ಕು ಅಂತಂದು ಹೇಳಿದರೆ ಎಂಬತ್ತೈದು ಆಯಿತು. ಇದನ್ನು ಈಕ್ವೇಷನ್ ಎರಡು ಅಂತ ಇಟ್ಕೊಳ್ಳೋಣ. ಇನ್ನೊಂದು ತಗೊಳ್ಳೋಣ. ಯಾವುದನ್ನ ನಮ್ಮದು? ಬಿ ಮತ್ತು ಸಿ. ಬಿ ಬೆಲೆ ಎಷ್ಟಿದೆ ನಮ್ಮದು? ಮಾಮೂಲಿಯಾಗಿ ಎಕ್ಸ್ ಕಮ ಝೀರೋ ಇದೆ. ಸಿ ಬೆಲೆ ಎಷ್ಟಿದೆ? ಎರಡು ಕಮ ಮೈನಸ್ ಫೈವ್ ಇದೆ. ಅಲ್ಲಿಗೆ x one is equal to sorry x one is equal to x Y one is equal to zero, x two is equal to two, y two is equal to minus five. ಅಲ್ಲಿಗೆ B C is equal to square root of ಎರಡು minus x whole square plus minus ಐದು minus zero whole square. B C is equal to ಏನು ಬರುತ್ತೆ? A minus B whole square ಅಂದರೆ A square plus B square minus ಎರಡು ಎ ಬಿ. ಅಲ್ಲಿಗೆ two minus x whole square ಅಂದರೆ ಎಕ್ಸ್ ಕೊಟ್ ಫೋರ್ ಆಯಿತು, ಪ್ಲಸ್ ಎಕ್ಸ್ ಸ್ಕ್ವಯರ್ ಆಯಿತು, ಮೈನಸ್ ಎರಡೆರಡಲೆ ನಾಲ್ಕು ಎಕ್ಸ್ ಆಯಿತು. ಅಲ್ಲಿಗೆ ಎಕ್ಸ್ ಸ್ಕ್ವಯರ್ ಪ್ಲಸ್ ನಾಲ್ಕು ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಮೈನಸ್ ಐದು whole square implies B C is equal to ಏನು ಬರುತ್ತೆ? ಎಕ್ಸ್ ಸ್ಕ್ವಯರ್ ಪ್ಲಸ್ ನಾಲ್ಕು ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಮೈನಸ್ ಎಂಟು ಮೈನಸ್ ಪ್ಲಸ್ ಐದೈದಲೇ ಇಪ್ಪತ್ತೈದು. ಅಲ್ಲಿಗೆ B C is equal to square root of x square ಇಪ್ಪತ್ತೈದು ಪ್ಲಸ್ ನಾಲ್ಕು ಅಂದರೆ ಇಪ್ಪತ್ತೊಂಬತ್ತಾಗುತ್ತೆ, ಮೈನಸ್ ನಾಲ್ಕು ಎಕ್ಸ್, ಅಲ್ಲಿಗೆ ಇಪ್ಪತ್ತೈದು ನಾಲ್ಕು ಇಪ್ಪತ್ತೊಂಬತ್ತು. ಇದನ್ನು ಮೂರು ಅಂತಂದೇಳಿ ಇಟ್ಕೊಳ್ಳೋಣ. ಈಗ ನಮಗೆ ಮೇಲ್ನೇ ಇಕ್ವೇಷನ್ನಲ್ಲಿ A B is equal to B C ಇದೆ. A B is equal to ಏನಿದೆ? ಬಿ ಸಿ ಇದೆ. ಅಂದಮೇಲೆ ಎ ಬಿ ಬೆಲೆ ಬಿ ಸಿಗೆ ಸಮನಾಗಿರೋದ್ರಿಂದ ನಾವೇನು ಮಾಡೋಣ, ಒಂದು ಕಮ ಎರಡು ಮತ್ತು ಮೂರರಿಂದ ಎ ಬಿ ಬೆಲೆಗೆ ಎ ಬಿ ಬೆಲೆ ಹಾಕೊಳ್ಳೋಣ. ಏನಿದೆ ಎ ಬಿ ಬೆಲೆ ನಮ್ಮದು? ಎಕ್ಸ್ ಸ್ಕ್ವಯರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ಎಂಬತ್ತೈದು is equal to square root of x square minus ನಾಲ್ಕು ಎಕ್ಸ್ ಪ್ಲಸ್ ಇಪ್ಪತ್ತೊಂಬತ್ತು. ಇದು ಸ್ಕ್ವೇರ್ ರೂಟ್ ಇರೋದ್ರಿಂದ ಅದನ್ನು ಕ್ಯಾನ್ಸಲ್ ಮಾಡಿದರೆ ಮಾತ್ರ ನಾವು ಸಾಲ್ವ್ ಮಾಡೋದಕ್ಕೆ ಬರುತ್ತೆ. ಅದಕ್ಕೆ ಏನು ಮಾಡೋಣ, ಎರಡೂ ಕಡೆ ವರ್ಗ ಮಾಡಿದಾಗ ಏನಾಗುತ್ತೆ? Square root of x square plus ನಾಲ್ಕು ಎಕ್ಸ್ ಪ್ಲಸ್ ಎಂಬತ್ತೈದು whole square is equal to x square minus ನಾಲ್ಕು ಎಕ್ಸ್ ಪ್ಲಸ್ ಇಪ್ಪತ್ತೊಂಬತ್ತು whole square. Square square root square square root cancel. ಉಳಿಯೋದೇನು ಉಳಿಯುತ್ತೆ ನಮಗೆ ಹಂಗಾದರೆ? ಎಕ್ಸ್ ಸ್ಕ್ವಯರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ಎಂಬತ್ತೈದು ಎಕ್ಸ್ ಸ್ಕ್ವಯರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಇಪ್ಪತ್ತೊಂಬತ್ತು. ಅಲ್ಲಿಗೆ ಒಂದು ಕಡೆ ಮಾಡಿಕೊಳ್ಳೋಣ.
ಏನು ಮಾಡೋದು? ಇಲ್ಲಿ ಎಕ್ಸ್ ಸ್ಕ್ವಯರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ಎಂಬತ್ತೈದು ಅಷ್ಟು ಈ ಕಡೆ ತಗೊಂಬರೋಣ. ಮೈನಸ್ ಎಕ್ಸ್ ಸ್ಕ್ವಯರ್ ಪ್ಲಸ್ ನಾಲ್ಕು ಎಕ್ಸ್ ಮೈನಸ್ ಇಪ್ಪತ್ತೊಂಬತ್ತು is equal to zero. ಅಲ್ಲಿಗೆ x square x square cancel ಆಯಿತು. ಇನ್ನು ಉಳಿಯೋದು ನೋಡೋಣ ಏನು ಉಳಿಯುತ್ತೆ ಅಂತ. ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು ಎಕ್ಸ್ ಇರೋದ್ರಿಂದ ಎಂಟು ಎಕ್ಸ್ ಆಯಿತು. ಪ್ಲಸ್ ಎಂಬತ್ತೈದಿದೆ, ಮೈನಸ್ ಇಪ್ಪತ್ತೊಂಬತ್ತು ಇರೋದ್ರಿಂದ ಅಲ್ಲಿಗೆ ಹದಿನೈದರಾಗ ಒಂಬತ್ತು ಅಂದರೆ ಆರು, ಅಲ್ಲಿಗೆ ಏಳು ಉಳೀತು. ಏಳರಾಗ ಎರಡು ಕಳೆದ್ರೆ ಐದು ಉಳೀತು. ಆದರೆ ಚಿಹ್ನೆ ಏನಾಗುತ್ತೆ ನಮಗೆ? ಪ್ಲಸ್ ಬರುತ್ತೆ. Is equal to zero. ಅಲ್ಲಿಗೆ ಏಯ್ಟ್ ಎಕ್ಸ್ ಪ್ಲಸ್ ಇರೋದು ಈ ಕಡೆ ಬಂತು ಅಂದರೆ ಮೈನಸ್ ಐವತ್ತಾರು ಆಯಿತು. X is equal to minus ಐವತ್ತಾರು ಬೈ ಎಂಟು ಆಯಿತು. ಎಕ್ಸ್ is equal to ಎಂಟು ಒಂದಲೇ ಎಂಟು ಏಳೆ. ಅಂದರೆ ಎಕ್ಸಿನ ಬೆಲೆ ನಮಗೆ ಎಷ್ಟು ಬಂದಂಗಾಯಿತು? ಮೈನಸ್ ಏಳು. ಅಂದರೆ ಬಿ ಬೆಲೆ ನಮಗೆ ಎಷ್ಟು ಸಿಕ್ಕಂಗಾಗುತ್ತೆ? ಬಿ ಬೆಲೆಯಲ್ಲಿ ನಾವು ತಗೊಳ್ತಕ್ಕಂಥದ್ದು ಎಕ್ಸ್ ಬದಲಿ ಮೈನಸ್ ಏಳು ಕಾಮ ಝೀರೋ ಆಯಿತು. ಮೈನಸ್ ಏಳು ಕಾಮ ಝೀರೋ ಅಂತಕ್ಕಂಥದ್ದು ಎರಡೂ ಬಿಂದುಗಳ ನಡುವೆ ಇರ್ತಕ್ಕಂಥ ಸಮಾನ ದೂರದಲ್ಲಿ ಬರುತ್ತೆ. ಅಂದರೆ ಏಳು ಮೈನಸ್ ಏಳು ಜೀರೋ ಅಂತಕ್ಕಂಥದ್ದು ಎ ಎಗೆ ಮತ್ತು ಸಿಗೆ ಸಮಾನ ಅಂತರದಲ್ಲಿ ಇರುತ್ತೆ. ಇದನ್ನು ಬೇಕಾದರೆ ನಾವು ಗ್ರಾಫ್ನಲ್ಲಿ ನೋಡ್ಕೋಬೋದು. ನೋಡೋಣ ಒಂದು ಸಲ, ಏನು ಅವಶ್ಯಕತೆ ಇಲ್ಲ, ನಿಮಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ನಾನು ಗ್ರಾಫ್ನಲ್ಲಿ ತೋರಿಸ್ತೀನಿ. ಫಸ್ಟು ಅಂತೂ ನಮಗೆ ಕೊಟ್ಟಿರ್ತಕ್ಕಂಥ ಬೆಲೆಯನ್ನು ತಗೊಳ್ಳೋಣ. ಏನಿದೆ ಬೆಲೆ? ಎರಡು ಕಮ ಮೈನಸ್ ಐದು. ಹಾಗೆಯೇ ಇನ್ನೊಂದು ಬೆಲೆ ಯಾವುದಿದೆ ನಮ್ಮದು? ಮೈನಸ್ ಎರಡು ಕಮ ನೈನ್. ನೆಕ್ಸ್ಟ್ ಈಗ ಬಂದಿರತಕ್ಕಂಥ ಬೆಲೆ ನಮ್ಮದು ಮೈನಸ್ ಸೆವೆನ್ ಕಮ ಝೀರೋ. ಇದು ನಮ್ಮದು ಬಂದಿರತಕ್ಕಂಥದ್ದು. ನೋಡಿ, ಡಿ ಬೆಲೆ ಅಂದರೆ ಇದನ್ನು ಸ್ವಲ್ಪ ಬೇಕಾದ್ರೆ ಚೇಂಜ್ ಮಾಡ್ಕೊಳ್ಳೋಣ ಅಂತ. ಆಮೇಲೆ ಫಸ್ಟ್ ಬೆಲೆ ರೇಖೆಯನ್ನು ಎಳೆದು ಬಿಡ್ತೀನಿ ನಾನು. ಇ ಇಂದ ಡಿಗೆ, ಹಾಗೆಯೇ ಇ ಇಂದ ಸಿಗೆ. ಇಲ್ಲಿ ನಮ್ಮದು ಇರ್ತಕ್ಕಂಥ ಬೆಲೆ ಯಾವುದು? ಮೈನಸ್ ಎರಡು ಒಂಬತ್ತು ಅಂತ ತಗೊಂಡಿದ್ವಿ. ಮೈನಸ್ ಎರಡು ಒಂಬತ್ತು ಅಂದರೆ ಯಾವುದು ನಮ್ಮದು? ಎ ಬೆಲೆ. ಎ ಬೆಲೆ ಆಗಿರೋದ್ರಿಂದ ಅದನ್ನು ಎ ಬೆಲೆ ಅಂತ ಇಟ್ಕೊಳ್ಳೋಣ. ಹಾಗೆಯೇ ಇದನ್ನು ಯಾವ ಬೆಲೆ ಅಂತ ತಗೊಂಡಿದ್ದೀವಿ ನಾವು? ಸಿ ಬೆಲೆ ಅಂತ ಇಟ್ಕೊಂಡಿದ್ದೀವಿ, ಮೈನಸ್ ಎರಡು ಕಮ ಐದು. ಹಾಗೆಯೇ ಇದನ್ನು ಯಾವ ಬೆಲೆ ತಗೊಂಡಿರ್ತಕ್ಕಂಥದ್ದು? ಮೈನಸ್ ಏಳು ಜೀರೋ. ಈಗ ಎ ಇಂದ ಇದನ್ನು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ. ಅದನ್ನು ಶೋ ರೀನೇಮ್ ತಗೊಂಡ್ರೆ ಯಾವುದನ್ನು ತಗೊಳ್ಳೋಣ? ಬಿ ಅಂತ ಇಟ್ಕೊಳ್ಳೋಣ. ಬಿ ಅಂತ ತಗೊಂಡ್ರೆ ಅದು ನಮ್ಮ ಬಿ ಬೆಲೆ ಆಗ್ತಕ್ಕಂಥದ್ದು. ಈಗ ಬಿ ಎ ಬಿ ನಾವೇನಿದೆಯೋ ಎ ಬಿ ಮತ್ತು ಬಿ ಸಿ ಎರಡೂ ಕೂಡ ಸಮಾನ ದೂರದಲ್ಲಿ ಇರ್ತಕ್ಕಂಥದ್ದು. ಬೇಕಾದರೆ ನೋಡ್ಬೋದು. ಡಿಸ್ಟೆನ್ಸ್ ಲೆಂತನ್ನು ತಗೊಂಡ್ರೆ ಟೆನ್ ಪಾಯಿಂಟ್ ತ್ರೀ, ಹಾಗೆಯೇ ಇದು ಕೂಡ ಟೆನ್ ಪಾಯಿಂಟ್ ತ್ರೀ. ಅಂದರೆ ಬಿಯಿಂದ ಎಗೆ ಮತ್ತು ಬಿಯಿಂದ ಸಿಗೆ ಸಮಾನ ದೂರದಲ್ಲಿರ್ತಕ್ಕಂಥದ್ದು ನಮಗೆ ಗೊತ್ತಾಗುತ್ತೆ. ಯಾವ ಪಾಯಿಂಟ್ಸ್ನಿಂದ ನಮಗೆ ಕೊಡ್ತಕ್ಕಂಥ ಪಾಯಿಂಟ್ಸ್ ಯಾವುದು ಅಲ್ಲಿ ಬರ್ತಕ್ಕಂಥದ್ರಲ್ಲಿ ತಗೊಳ್ಳೋದಾದರೆ ಜಿ ಮೈನಸ್ ಸೆವೆನ್ ಕಮ ಝೀರೋದಿಂದ ಇದು ನಮಗೆ ಗೊತ್ತಾಗಿರ್ತಕ್ಕಂಥದ್ದು. ಬಿಯಿಂದ ಎಗೆ, ಬಿಯಿಂದ ಸಿಗೆ ಸಮಾನ ದೂರದಲ್ಲಿರ್ತಕ್ಕಂಥದ್ದು ಗೊತ್ತಾಗುತ್ತೆ. ಇದಿಷ್ಟು ಕೂಡ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಏನಾದರೂ ಗೊತ್ತಾಗದೇ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಧನ್ಯವಾದಗಳು.